ನಟ ದರ್ಶನ್ ಬಿಜಿಎಸ್ ಆಸ್ಪತ್ರೆಯಿಂದ ಇವತ್ತು ಡಿಸ್ಚಾರ್ಜ್ ಆಗಿದ್ದಾರೆ. ಆಸ್ಪತ್ರೆಯಿಂದ ದರ್ಶನ್ ಡಿಸ್ಚಾರ್ಜ್, ಫ್ಯಾನ್ಸ್ ಅವರನ್ನ ನೋಡೋದಕ್ಕೆ ಕಾತರರಾಗಿದ್ರು. ದರ್ಶನ್ ನೋಡೋದಕ್ಕೆ ಆಗಮಿಸಿರುವ ಅಭಿಮಾನಿಗಳು, ಇನ್ನು ಅವರಿಗೆ ಅಭಿಮಾನಿಗಳು ಯಾವತ್ತೂ ಕಡಿಮೆ ಆಗಲ್ಲ, ಅವರನ್ನ ನೋಡಿ ಹೋಗ್ತೀವಿ ಅಂತ ಅಭಿಮಾನಿಗಳು ಹೇಳಿದ್ದಾರೆ. ಹೊಸಕೆರೆಹಳ್ಳಿ ಫ್ಲಾಟ್ ಬಳಿ ಆಗಮಿಸ್ತಾ ಇದ್ದಾರೆ ಅಭಿಮಾನಿಗಳು. ಪತ್ನಿ ವಿಜಯಲಕ್ಷ್ಮಿ ಫ್ಲಾಟ್ ಬಳಿ ಅಭಿಮಾನಿಗಳ ದಂಡೇ ನೆರೆದಿದೆ. ಯಾವಾಗ ದರ್ಶನ್ ಡಿಸ್ಚಾರ್ಜ್ ಆಗ್ತಾರೆ ಇವತ್ತು ಅನ್ನೋ ಸುದ್ದಿ ಗೊತ್ತಾಯಿತು, ಆಗಿನಿಂದಲೇ ಅಭಿಮಾನಿಗಳು ಅವರ ನಿವಾಸದತ್ತ ಬರುವುದಕ್ಕೆ ಶುರು ಮಾಡ್ತಾರೆ. ಗಮನಿಸ್ತಾ ಇದ್ದೀರಿ, ಇದು ಕೆಂಗೇರಿಯ ಬಿಜಿಎಸ್ ಆಸ್ಪತ್ರೆಯಿಂದ ನಟ ದರ್ಶನ್ ಹೊರಗೆ ಬಂದಂತಹ ದೃಶ್ಯ. ಅವರ ಪುತ್ರ ವಿನೀಶ್ ಹೆಗಲ ಮೇಲೆ ಕೈ ಹಾಕಿ ಕುಂಟುತ್ತಲೇ ದರ್ಶನ್ ಕಾರನ್ನ ಹತ್ತಿ ತಮ್ಮ ಪತ್ನಿಯ ಹೊಸಕೆರೆಹಳ್ಳಿಯ ಫ್ಲಾಟ್ಗೆ ಬಂದರು. ಇನ್ನು ಅವರನ್ನ ನೋಡಬೇಕು ಅಂತ ಅಭಿಮಾನಿಗಳು ಕಾಯ್ತಾ ಇದ್ರು. ಈ ಹಿಂದೆಯೂ ಕೂಡ ಅವರಿಗೆ ಮಧ್ಯಂತರ ಜಾಮೀನು ಸಿಕ್ಕಿ ಬಳ್ಳಾರಿ ಜೈಲಿನಿಂದ ಬಂದಾಗ ಅವರನ್ನ ನೋಡೋದಕ್ಕೆ ಬಂದಂತಹ ಅಭಿಮಾನಿಗಳು ಕಾಯ್ತಾ ಇದ್ರು. ಆ ಸಂದರ್ಭದಲ್ಲಿ ಕಿಟಕಿಯಿಂದ ದರ್ಶನ ಕೊಟ್ಟಿದ್ರು ನಟ ದರ್ಶನ್ ತಮ್ಮ ಅಭಿಮಾನಿಗಳು. ಈ ಬಾರಿಗೂ ಏನಾದರೂ ಅವಕಾಶ ಸಿಗುತ್ತಾ ಅಭಿಮಾನಿಗಳಿಗೆ ಅವರನ್ನ ನೋಡೋದಕ್ಕೆ ಕಾದ್ ನೋಡ್ಬೇಕಿದೆ. ಇನ್ನು ನಮ್ಮ ಪ್ರತಿನಿಧಿ ಮಾಲ್ತೇಶ್ ಜಗ್ಗಿನ್ ದರ್ಶನ್ರ ಅಭಿಮಾನಿಗಳ ಜೊತೆಗೆ ಮಾತುಕತೆ ನಡೆಸಿದ್ದಾರೆ, ನೋಡೋಣ.
ಹೊಸಕೆರೆಹಳ್ಳಿ ಬಳಿ ಕೂಡ ಕೆಲವು ಅಭಿಮಾನಿಗಳು ಬರ್ತಾ ಇರುವಂಥದ್ದು. ದರ್ಶನ್ ಅವರ ಅಪ್ಪಟ ಅಭಿಮಾನಿಗಳು, ಅವ್ರು ರಿಲೀಸ್ ಆಗಿದ್ದಾರೆ. ಸೊ ಅವ್ರು ನೋಡಬೇಕು, ಮಾತನಾಡಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬರ್ತಾ ಇರುವಂತಹ ಅಭಿಮಾನಿಗಳು. ಸೊ ಅಂದರೆ ಸಹಜವಾಗಿ RR ನಗರ ಆಗಿದ್ರೆ ಸೊ ಅಲ್ಲಿ ಸಾಕಷ್ಟು ಸಂದರ್ಭದಲ್ಲಿ ಹೋಗಿರ್ತಾರೆ, ಬಂದಿರ್ತಾರೆ. ಬಟ್ ಇಲ್ಲಿ ಬಂದಿರುವಂಥ ಮಾಹಿತಿ ಗೊತ್ತಿರುವಂಥ ಕೆಲವು ಕೆಲವು ಅಭಿಮಾನಿಗಳಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ.
ಅವ್ರ ಬಾಸ್ ರಿಲೀಸ್ ಆಗಿ ಖುಷಿಗೆ ಬಂದಿದ್ದೀವಣ್ಣ. ಇನ್ನು ಇಂಡಸ್ಟ್ರಿ ಯಾರೋ ಮನೆಗೆ ಹೋಗ್ಬಿಡ್ತು ಮನೆಗೆ ಹೋಗ್ಬಿಡ್ತು ಅಂದರೆ ಬಾಸ್ ಬಂದವ್ರೆ. ಡಿವಿಲಿ ಒಂದು ಫಿಲಮ್ ಬರಲಿ, ಅದು 100ರಷ್ಟು ಇಂಡಸ್ಟ್ರಿನೇ ಎದೊಳ್ಬಿಡುತ್ತೆ.
ಅಭಿಮಾನ ಕಡಿಮೆ ಆಗುತ್ತೆ ಅನ್ಸೋಳು. ಇನ್ನು ಏನು ಬೇಕಾದ್ರೂ ಮಾಡಲಿ, ಅಭಿಮಾನ ಮಾತ್ರ ಕಡಿಮೆ ಆಗಲ್ಲ. ಇನ್ನು ದರ್ಶನ್ ಅವ್ರು ಏನು ಮಾಡಿದ್ರು ಕೂಡ ಹೆಚ್ಚಿಗೆನೇ ಆಗುತ್ತೆ ಹೊರತಾಗಿ ಕಡಿಮೆ ಆಗಲ್ಲ.
ಎಷ್ಟು ನಿಮಗೆ ದರ್ಶನ್ ಅವರಂದ್ರೆ ಇಷ್ಟ? ಯಾವ ಕಾರಣಕ್ಕೆ ಇಷ್ಟು ಇಷ್ಟ ಆಗ್ತಾರೆ? ಅವ್ರು ಯಾವ ಸಿನಿಮಾ ಆಗಿರ್ಬೋದು, ಪಾತ್ರ ಆಗಿರ್ಬೋದು, ಏನು ಇಷ್ಟ ಅಂತ?
ಅಣ್ಣ, ನಮ್ಮ ತಂದೆ ತಾಯಿ ಹೆಂಗೋ ಅಷ್ಟೇ ಇಷ್ಟಪಡ್ತೀವಿ ಅಣ್ಣ ಅವ್ರನ್ನ. ನಮ್ಮ ತಂದೆ ತಾಯಿನ ಎಷ್ಟು ಇಷ್ಟಪಡ್ತೀವಿ ಅಷ್ಟೇ ಇಷ್ಟಪಡ್ತೀವಿ. ಅವ್ರ ಹೆಲ್ಪಿಂಗ್ ನೇಚರ್ ಭಾಳ ಇಷ್ಟ ಆಗುತ್ತಣ್ಣ. ಯಾರಿಗಾದ್ರೂ ಬಡವ್ರು ಅಂದ್ರೆ ಸಾಕು, ಅವ್ರ ಮನೆ ಮುಂದೆ ಹೋದ್ರೆ ಸಾಕು, ಭಾಳ ಹೆಲ್ಪ್ ಮಾಡ್ತಾರೆ. ಭಾಳ ಜನಕ್ಕೆ, ತುಂಬ ಸುಮಾರು ಜನಕ್ಕೆ ಹೆಲ್ಪ್ ಮಾಡಿದಾರಣ್ಣ. Kannada industry may be Darshan ಅವ್ರು ಮಾಡಿದಷ್ಟೇ ಯಾರು ಮಾಡಿಲ್ಲ ಅನ್ಸುತ್ತಣ್ಣ.
ನಾವೇನಿಲ್ಲ, ನಮ್ಮ ಬಾಸ್ ರಿಲೀಸ್ ಆಗೋರೆ, ಆಸ್ಪತ್ರೆಯಿಂದ ಬಂದರೆ ಖುಷಿ ಆಗೈತೆ, ಚೆನ್ನಾಗಿರ್ಲಿ, ಜಲ್ದಿ ಹುಷಾರಾಗಿ ಡೆವಿಲ್ ಜಲ್ದಿ ಬರಲಿ ಅಂತ ಕಾಯ್ತಾ ಇದೀವಿ ಅಷ್ಟೇ.
ಅಂತೂ ಏನು
ನಾವು ಇಲ್ಲೇ ಚಾಮರಾಜಪೇಟೆ ಗುಟ್ಟಳ್ಳಿ. ನಾವು ಬರಲಿ, ಯಾವ ಥರ ಬರಲಿ ಅವ್ರಿಗೋಸ್ಕರ ಕಾಯ್ತಾ ಇರ್ತೀವಿ. ಅವ್ರು ಬರಬೇಕು, ನಾವು ನೋಡ್ತೀವಿ ಅಷ್ಟೇ. ಇನ್ನೂ ಒಂದು ವಾರ ಅವ್ರ ರೆಸ್ಟ್ ಮೇನ್, ಅವ್ರು ಚೆನ್ನಾಗಿರ್ಬೇಕಲ್ವಾ? ಅವ್ರು ಚೆನ್ನಾಗಿದ್ರೆ ನಾವು ಮೇನ್, ಅವ್ರು ಚೆನ್ನಾಗಿರ್ಲಿ, ಅವ್ರ ಆರೋಗ್ಯ ಚೆನ್ನಾಗಿರ್ಲಿ ಅಷ್ಟೇ. ಬರ್ತೀವಿ, ಅವ್ರು ಬರಲಿ ಅಷ್ಟೇ.
ನಾವು ಹೊಸಪೇಟೆಯಿಂದ ನೋಡಕ್ ಬಂದಿದ್ದೀವಿ ಅಣ್ಣ. ಬಾಸ್ನ ಹೊಸಪೇಟೆಯಿಂದ ನೋಡಕ್ ಬಂದಿದ್ವಿ. ಹೊಸಪೇಟೆಯಲ್ಲಿ ಅಭಿಮಾನಿಗಳು ಇಲ್ಲ ಇಲ್ಲ ಅಂತ ಒಂದು ಇನ್ನೂ ಈ ಒಂದು ವರ್ಷದ ಹಿಂದೆ ಒಂದು ಘಟನೆ ಆಯ್ತು. ಹೊಸಪೇಟೆಯಲ್ಲಿ ಇಲ್ಲ ಅಂತ ಇದಾರೆ. ನಾನು ನೋಡೋಕ್ಕಾಗಿನೇ ಹೊಸಪೇಟೆಯಿಂದ ಇಲ್ಲಿ ಬಂದಿದ್ದೀನಿ.
ಯಾವಾಗ ಬಂದಿದ್ದೀರಿ?
ನಿನ್ನೆ ನೈಟ್ ಬಂದಿದ್ದೀನಿ. ಪ್ರತಿ ಕರ್ನಾಟಕದ ಪ್ರತಿ ಮೂಲೆ ಮೂಲೆಯಲ್ಲೂ ದರ್ಶನ್ ಅಭಿಮಾನಿಗಳು ಅದಾರೆ. ಜೈ ಡಿ ಬಾಸ್ ಅಷ್ಟೇ.
ಇನ್ನೊಂದು ಏನಂದ್ರೆ ಡಿ ಬಾಸ್ ಅಭಿಮಾನಿ ಕಮ್ಮಿ ಆಗವ್ರೆ ಕಮ್ಮಿ ಆಗವ್ರೆ ಅಂತಾರೆ, ಯಾವತ್ತೂ ಕಮ್ಮಿ ಆಗಲ್ಲ, ಇನ್ನೂ ತ್ರಿಬಲ್ ತ್ರಿಬಲ್ ಆಗುತ್ತೆ. ಯಾವತ್ತಿದ್ರು ಇಂಡಸ್ಟ್ರಿ ಕಿಂಗು ಡಿ ಬಾಸ್ ಅಷ್ಟೇ.
ಎಸ್, ಇದಿಷ್ಟು ದರ್ಶನ್ ಅವರ ಅಪ್ಪಟ ಅಭಿಮಾನಿಗಳ ಮಾತಾಗಿರ್ತಕ್ಕಂಥದ್ದು. ಅವರು ಯಾವಾಗಾದ್ರೂ ಹೊರಗೆ ಬರಲಿ, ಅವ್ರನ್ನ ನೋಡ್ಕೊಂಡು ಹೋಗುವಂಥದ್ದಕ್ಕೋಸ್ಕರ ಬಂದಿದ್ದೀವಿ ಅನ್ನುವಂಥ ಮಾತನ್ನ ಹೇಳಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ ಮಾಲ್ತೇಶ್ ಚೆಕ್ಕಿನ್, TV9 Bengaluru.